ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ, ಫುಲ್ಲಕುಸುಮಿತ ದ್ರುಮದಳಶೋಭಿನಿ, ಸುವಾಸಿನಿ ಸುಮಧುರಭಾಷಿಣಿ, ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಕಾರ್ಯಕ್ರಮದ ಒಂದು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿ ಇವತ್ತಿನ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ನಮ್ಮ ಸಂಸ್ಥೆಯ ಮುಖ್ಯಸ್ಥರಿಂದ ಧ್ವಜಾರೋಹಣ ಜಂಟಿಯಾಗಿ ವಿದ್ಯಾರ್ಥಿ ಆಗಮಿಸಲಿದ್ದಾನೆ. ಲೀಡರ್ ಚಂದ್ರು.
ಚಪ್ಪಾಳೆ.
राष्ट्रीय स्वयंसेवक सलामी आम दे। राष्ट्रगीत एक साथ शुरू कर।
ಬೆನಕಟ್ಟಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅದ್ದೂರಿಯಾಗಿ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ SDMC ಅಧ್ಯಕ್ಷರಾದಂಥ ಸಿದ್ದಾರೂಢ ಚೂರಿ, ರುದ್ರಪ್ಪ ರೇವನವರ್, ಶ್ರೀಶೈಲ್ ಕುಸ್ಲಿ, ಲಕ್ಷ್ಮಣ್ ಯರ್ಚರ್ವಿ ಮುಂತಾದ ಗಣ್ಯಮಾನ್ಯರು ಇದ್ದರು. ಈ ಸಂದರ್ಭದಲ್ಲಿ ಪತ್ರಿಕಾ ವರದಿಗಾರರಾದಂಥ ಮಹಾಂತೇಶ್ ಕಲಾಕಿ ಹಾಗೂ ಮುಖ್ಯ ಶಿಕ್ಷಕರಾದಂಥ ಮಡ್ಡಿ ಶಿಕ್ಷಕರು, SS ಚೂರಿಖಾನ್ ಮೇಡಮ್ ಮುಂತಾದ ಶಿಕ್ಷಕ ಶಿಕ್ಷಕಿಯರು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಧನ್ಯವಾದಗಳು ಅವರಿಗೆ. ಹಾಗೆಯೇ ವಿದ್ಯಾರ್ಥಿಗಳು. ಧನ್ಯವಾದಗಳು.
ಬೆಳವಡಿ ಮಲ್ಲಮ್ಮ ತಂಡದವರು ಧನ್ಯವಾದಗಳು. ಹಾಗೆಯೇ ಒಂದು ತಂಡಗಳ ಪರಿಚಯವನ್ನ ಮಾಡಿಕೊಂಡಿರ್ತಕ್ಕಂತಹ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನು.
ಗಣರಾಜ್ಯೋತ್ಸವ ನಿಮಿತ್ತವಾಗಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬೆನಕಟ್ಟಿ ವಿದ್ಯಾರ್ಥಿಗಳು ಹಲವಾರು ವೇಷಭೂಷಣಗಳನ್ನು ತೊಡಗಿರುವ ದೃಶ್ಯವನ್ನು ನೀವು ಕಾಣಬಹುದು. ಒನಕೆ ಓಬವ್ವ, ಕಿತ್ತೂರಾಣಿ ಚೆನ್ನಮ್ಮ ಮುಂತಾದ ಸ್ವಾತಂತ್ರ್ಯ ಹೋರಾಟಗಾರರ ವೇಷಭೂಷಣವನ್ನು ಧರಿಸಿಕೊಂಡು ಎಲ್ಲರ ಗಮನವನ್ನು ಸೆಳೆದರು.
ಕುಮಾರಿ ಮೀನಾಕ್ಷಿ ಬರ್ಗಿ ಅವರು ಈ ವೇದಿಕೆಗೆ ಬರಬೇಕಂತ ಅವರಲ್ಲಿ ನಾ ವಿನಂತಿಸ್ತಾ ಇದ್ದೇನೆ.